ಇವ್ರನ್ನ ನೋಡಿ, ಬೆಂಗಳೂರಿಂದ ಸೈಕಲ್ ರೈಡ್ ಮಾಡ್ಕೊಂಡು ಬಂದಿದ್ರು. ಗಿರೀಶ್ ಅವರೇ, ಏನಾದ್ರು ಹೇಳ್ಬೋದಾ ಈ ಬೋಟಿಂಗ್ ಬಗ್ಗೆ?
ಬೆಂಗಳೂರಿಂದ ಮತ್ತೆ.
ಈ ಬೋಟ್ ರೈಡ್ ಎಷ್ಟು ತಗತ್ರಿ?
ಪರ್ಸನ್ 200.
200? ಇದ್ರ ಪ್ರೈಸ್ ಹೆಂಗ್ ಬಾ?
ಅದು 7 ಜನ ಒಳಗಡೆ ಹೋದ್ರೆ 1500 ಆಗುತ್ತೆ.
ಹಾಂ.
ಅದಕ್ಕಿಂತ ಮೇಲೆ ಹೋದ್ರೆ ಪರ್ಸನ್ 200 ಆಗುತ್ತೆ.
ಹಾಂ ಹಾಂ ಹಾಗೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಸ್ವಾಗತ. ಇವತ್ತೇ ಅಂತಂದ್ರೆ ನಾನು Maravante ವಾಟರ್ ಸ್ಪೋರ್ಟ್ಸಿಗೆ ಬಂದಿದ್ದೆ. ಕಾಣಿ ಯಾವ್ದಂದೇಳಿ ಈಗ ನಿಮ್ಗೆ ತೋರಿಸ್ತೆ. ಇಲ್ಲ ಐತೆ ಕಾಣಿ. ಇದು ಕರೆಕ್ಟ್ Maravante ವರಾಹ ದೇವಸ್ಥಾನದ ಎದುರುಗಡೆ ಈ ಟವರ್ ಇತ್ತಲ್ಲ, ಈ ಟವರಿಂದ ಈ ಫ್ಲ್ಯಾಗ್ ತೋರುತ್ತೆ. ಆಮೇಲೆ ಇಲ್ಲಿ ಬೋರ್ಡ್ ಇತ್ತಲ್ಲ, ಹಾಗೆ ಸೀದಾ ಇದ್ರಾಗೆ ಕೆಳಗೆ ಹೋಯ್ತು. ಇಲ್ಲಿಂದ ಕೆಳಗೆ ಹೊರ್ಕೊಡೆ ಅಲ್ಲಿತ್ತಲ್ಲ, ಅಲ್ಲೇ ತೋರುತ್ತೆ. ಈಗ ಅಲ್ಲಿಗೆ ಹೋಗಿ ತೋರಿಸ್ತೆ ಹೆಂಗಿತ್ತಂದ್ರೆ ಹೇಳಿ. ಗೊತ್ತಾ, ನಾನು ಇವತ್ತು ಎಲ್ಲಿದ್ದೆ ಅಂದರೆ Maravante adventure. ಅಂದರೆ ಇದು ನಮ್ಮದು ಕೊಡೇರಿ ಅವ್ರು ಮಾಡಿದ್ದು. ಇಲ್ಲಿ ಅಡ್ವೆಂಚರ್ ಇಲ್ಲೇ ಇತ್ತು. ಅಂದರೆ ಕಾಣಿಗೆ ನಿಮ್ಗೆ ತೋರಿಸ್ತೆ ಈ ಅಡ್ವೆಂಚರ್ಗೆ ಎಂತೆಲ್ಲ ಇತ್ತು ಅಂತ ಹೇಳಿ. ಫಸ್ಟ್ ನಾವೀಗ ಸ್ಪೀಡ್ ಬೋಟ್ ರೈಡಿಗೆ ಹೋತಿತ್ತು, ನಾವೊಂದು 4 ಜನ ಇತ್ತು. ಅದಾದ್ಮೇಲೆ ಎಂತೆಂಥರ ಇತ್ತು ಅಂತ ಹೇಳಿ ನಿಮ್ಗೆ ಹೇಳ್ತೆ. ಈ ಬೋಟ್ ರೈಡಿಗೆ ಎಷ್ಟು ತಗತ್ರಿ?
ಪರ್ಸನ್ 200.
200? ಯಾರು ಬಾಬ್ದಾರ್ ಬರ್ಲಕ್ಕ. ಇವ್ರನ್ನ ನೋಡಿ, ಬೆಂಗಳೂರಿಂದ ಸೈಕಲ್ ರೈಡ್ ಮಾಡ್ಕೊಂಡು ಬಂದಿದ್ರು.
ಹಾಯ್, ಸೌತ್ ಇಂಡಿಯಾ ಫುಲ್ ಹೋಗ್ತಿದ್ದೀನಿ.
ಹೆಸರೆಂತ? ಹಾಂ,
ಸಿಗುವ ಬನ್ನಿ, DC explore ಅನ್ನೋ ಚಾನಲಲ್ಲಿ ಸಿಗ್ತೇನೆ. ಬಾಯ್.
DC Explorer channel name.
S.
ಹಾಂ,
Starting ಬಂದವರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಇಲ್ಲಿ.
ಹೌದು.
ಓಕೆ
ಕಯಾಕಿಂಗ್ ಇದೆಯಲ್ಲ,
ಮತ್ತೆ ಸ್ಪೀಡ್ ಬೋಟ್ ಇದೆ, ಕಯಾಕಿಂಗ್ ಇದೆ, ಮತ್ತೆ ನೆಕ್ಸ್ಟ್ ಬಾಲ್ ಜಾರ್ವಿಂಗ್ ಮತ್ತೆ ಜೆಟ್ಸ್ಕಿ ಇದೆಲ್ಲ ಇದೆ, ಪೆಡಲಿಂಗು ಅವೆಲ್ಲ ಇದೆ.
ಓಕೆ. ಓ ಓಕೆ, ತುಂಬ ಫೀಚರ್ಸ್ ಬರ್ತದೆ ಅನ್ಸುತ್ತೆ.
ಹೌದು ಹೌದು.
ಓ, ಸಿಗುವ, ಆಲ್ the best.
Okay, thank you, thank you.
ಏನು ಏನು ವಾಪಸ್ ಹೇಳ, ನೀವೇನ್ ಹೇಳ್ತೀರ ಸರ? ಹೋದವ್ರೆ ನೀವು ಮುಖ ಮುಚ್ಕೊಂಡಿದೆ ಗಿಡ ಕಾಣಿ. ಇದು ಐಲ್ಯಾಂಡಿಗೆ ಕರ್ಕೊಂಡು ಹೋಗು ಬೋಟ. ಇಲ್ಲಿಂದ ಆ ಸರ್ತ ಒಂದು ಐಲ್ಯಾಂಡ್ ಇತ್ತು, ಆಚೆ ತೋರಿಸಿತ್ತಲ್ಲ ಅದು. ಮತ್ತೆ ಕಯಾಕಿಂಗ್ ಬೇಕಾರಿತ್ತೆ ಹೌದು.
ಇದ್ರ ಪ್ರೈಸ್ ಹೆಂಗೆ ಬಾವಾ?
ಅದು 7 ಜನ ಒಳಗಡೆ ಹೋದ್ರೆ 1500 ಆಗುತ್ತೆ.
ಹಾಂ.
ಅದಕ್ಕಿಂತ ಮೇಲೆ ಹೋದ್ರೆ ಪರ್ಸನ್ 200 ಆಗುತ್ತೆ.
ಹಾಂ ಹಾಂ ಹಾಗೆ. ಕಯಾಕಿಂಗಿಗೆ?
ಕಯಾಕಿಂಗು 200, 2 ಪೀಪಲ್ಸ್.
ಹಾಂ, ಹಾಗೆ. ಇಬ್ಬರು ಇಲ್ಲ ಕಮ್ ಕಾಯಕಿಂಗ್ ಹಾಗಾರೆ.
ಅದು ಕೂಡ ಅರ್ಧ ಗಂಟೆ.
ತಾಲಿಗೆ 100 ರೂಪಾಯಿ.
ಗೇಮ್ಸ್ ಆಡ್ಬೋದು. ಜನ ಇಲ್ಲ ಅಂತಂದ್ರೆ ಅನ್ಲಿಮಿಟೆಡ್, ಎಷ್ಟೊತ್ತು ಬೇಕಾದ್ರೂ ಮಾಡ್ಬೋದು.
ಹಾಂ. ಜನ ಇಲ್ಲ ಅಂದರೆ ಕಾಯಕಿಂಗ್ ಇಲ್ಲಿ ಎಷ್ಟೊತ್ತು ಬೇಕಾದ್ರೂ ಇರ್ಬೋದು ನೀವು.
ಅವ್ರ ಎನರ್ಜಿ.
ಈ ಗಿರೀಶ್ ಅವ್ರು ಒಂದ್ಸಲ ಹೋಗಿದ್ರು, ಬೆಳಿಗ್ಗೆ ಹೋದವ್ರು ಸಂಜೆ ಬಂದಿದ್ರು.
ಇಲ್ಲಿ ಎಳ್ನೀರು ಚೆನ್ನಾಗಿ ಸಿಗುತ್ತೆ.
ಅವ್ರು ತುಂಬಾ ಸ್ಟೆಮಿನ ಇರುವಂತ ವ್ಯಕ್ತಿ
ಎಳ್ನೀರೆಲ್ಲ
ಹಾಂ.
ಇವರು. ಸ್ಟೆಮಿನ ಇರುವಂತ.
ಫ್ರೆಶ್ ಎಳ್ನೀರು ಸಿಗುತ್ತೆ, ಫ್ರೆಶ್ ಎಳ್ನೀರು.
ಫ್ರೆಶ್ ಎಳ್ನೀರು. ಆ ಇದರಲ್ಲಿ ಇದ್ದೀರಾ ಎಂತ ಇದೆ?
ಕಾಯಿ ನೋಡಿ, ಕುರು ಐಲ್ಯಾಂಡ್.
ಐಲ್ಯಾಂಡ್. ಕುರು ಐಲ್ಯಾಂಡ್ ಅಂತೇಳಿ ಹೇಳ್ತಾರೆ ಅದಕ್ಕೆ.
ಅದು ಕುರು ಅನ್ನೋದು ದ್ವೀಪ ಅಂತ.
ದ್ವೀಪನಾ?
ಕುರು ಅನ್ನೋದು ಅದು ವಾಡಿಕೆ, ಇಲ್ಲಿನ ಈ ಊರಿನ ವಾಡಿಕೆ ಹೆಸರಲ್ಲಿ ಕುರು ಅಂತ ಹೇಳ್ತಾರೆ.
ಹಾಂ.
ಅದು ದ್ವೀಪ ಅಂತ ಅನ್ನೋದಕ್ಕೆ ಕುರು, ಇಲ್ಲಿನ ವಾಡಿಕೆಯಲ್ಲಿ ಕುರು ಅಂತ ಕರೆಯೋದು. ಐಲ್ಯಾಂಡ್.
ನಾವು ಹೆಂಗೆ ದ್ವೀಪ ಅಂತೂ ಇವರ ಮೊದಲಿಂದ ಕುರು ಅಂತ ಹೇಳಿ ಹೇಳ್ತಾರಲ್ಲ.
ಹೋಗೋದೆಲ್ಲ ವಿಡಿಯೋ ಮಾಡ್ತಾರೆ ಮತ್ತೆ ಕುರು ಅನ್ನೋದು ದ್ವೀಪ.
ಇಲ್ಲಿ ಕಾಣಿ, ಸ್ಪೀಡ್ ಬೋಟ್ ಅಲ್ಲ ಇದು?
ಇವತ್ತು ಬರುತ್ತೆ ಅದು ವಿಡಿಯೋ, ಇವಾಗಲೇ ಬರುತ್ತೆ. ರೀಲ್ಸ್ ಇವಾಗಲೇ ಬರುತ್ತೆ, ಯೂಟ್ಯೂಬ್ ಇದು ಒಂದು 2 ದಿನ.
ಈ ಬೋಟ್ ಒಳಗೂ ಸಖತ್ತಿತ್ತು. ನಿಮಗೆ ಫೋಟೋ ಶೂಟ್ ಮಾಡೋಕ್ಕೆಲ್ಲ ಒಳ್ಳೆ ಇತ್ತು ಕಾಣಿ. ಪ್ರೀ ವೆಡ್ಡಿಂಗ್ ಶೂಟಿಗೆಲ್ಲ ಒಳ್ಳೆ ಇತ್ತು. ಹಾಂ, ಈಗ ನೀವು ಬೋಟಿಂಗ್ ವಿಡಿಯೋ ಎಲ್ಲ ಕಂಡ್ರಿ, ಯಾವ್ಯಾವ ಥರಿಂದ ಐಟಮ್ ಇತ್ತು, ಯಾವ್ಯಾವ ಥರ ಬೋಟಿಂಗ್ ಮಾಡ್ಲಕ್ಕ. ನೀವು ಬಂದರೆ Maravante ಬೀಚಿಗೆ ಬಂದರೆ ಅಲ್ಲಿ ಒಂದ್ಸಲ ವಿಸಿಟ್ ಮಾಡಿ, ಒಳ್ಳೆ ಇತ್ತು ಬೋಟಿಂಗ್. ಮತ್ತು ಯಾರು ಬಂದರಿದ್ರೆ ಇದ್ರೆ ಒಂದು ಕಮೆಂಟ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.